Hi friends, welcome to my Shigadi Vlogs channels. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಾವು ಬೇಬಿ ಕಾರ್ನ್ ಅಂದರೆ ಸ್ವೀಟ್ ಕಾರ್ನಲ್ಲಿ ಸಲಾಡ್ ಮಾಡೋದು ಅಥವಾ ಮಸಾಲೆ ಬೇಬಿ ಕಾರ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ.
ಚಾಟ್ ಮಸಾಲ, ಮೆಣಸಿನ್ಕಾಯಿ,
ಅದಕ್ಕೆ ಚಾಟ್ ಮಸಾಲ ಮತ್ತು ಜೀರಿಗೆ ಪೌಡರು, ಅಚ್ಕಾರದ ಪುಡಿ, ಉಪ್ಪು ಮತ್ತು ನಿಂಬೆ ರಸ ಬೇಕು. ಮತ್ತು ಈಗ ಯಾವ ಥರ ಮಾಡೋಣ ಅಂತಂದ್ಬಿಟ್ಟು ನೋಡೋಣ. ಫಸ್ಟು ಇದು ಬೇಯಿಸಿರುವಂತಹ ಸ್ವೀಟ್ ಕಾರ್ನು ಅಂದರೆ ಅಮೇರಿಕಾ ಕಾರ್ನ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಬೇಯಿಸ್ಕೊಳ್ಳಿ. ಅಂದರೆ ಅದನ್ನು ನೀವು ಬಿಡಿಸ್ಬಿಟ್ಟೆ ಆರಾಮಾಗಿ ಬೇಯಿಸ್ಕೊಬೋದು, ಇಲ್ಲ ಉಂಡೆನೇ ಬೇಯಿಸ್ಬಿಟ್ಟು ಬಿಡಿಸ್ತಿದ್ರೆ ಆಗಲ್ಲ. ಸೊ ಅದಕ್ಕೋಸ್ಕರ ಬಿಡಿಸ್ಕೊಂಡೇ ಬೇಯಿಸ್ಕೊಳ್ಳಿ. ಅದಕ್ಕೆ ಹೆಚ್ಚಿರುವಂತಹ ಟೊಮೊಟೊ, ಹೆಚ್ಚಿರುವಂತಹ ಸೌತೆಕಾಯಿ, ಅಂದರೆ ನಿಮ್ಮ ಟೇಸ್ಟ್ಗೆ ಯಾವ್ದು ನಿಮ್ಗೆ ಏನಾದ್ರು ಹೆಚ್ಚಿಗೆ ಯಾವುದಾದ್ರೂ ಬೇಕು ಅಂದರೆ ಹಾಕ್ಕೋಬೋದು. ಹಾಗೆ ಈರುಳ್ಳಿ ಮತ್ತು ಕ್ಯಾರೆಟು, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಕಾಂಗ್ರೆಸ್ ಕಡಲೆಕಾಯಿ ಬೀಜ ಅಂದರೆ ಮಸಾಲೆ ಕಡಲೆಕಾಯಿ ಬೀಜ ಇರುತ್ತೆ ನೋಡಿ, ಸಣ್ಣ ಸಣ್ಣದು, ಅದನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕ್ಲೀನಾಗಿ ಎಲ್ಲನೂ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಊಟಕ್ಕೆ ನಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ, ಜೀರಿಗೆ ಪೌಡ್ರು ಮತ್ತು ಉಪ್ಪು, ಸ್ವಲ್ಪ ಅದಕ್ಕೆ ನಿಂಬೆ ರಸ, ಇಷ್ಟನ್ನು ಹಾಕ್ಕೊಂಡು ಅದಕ್ಕೆ ಎಲ್ಲನೂ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಅಂದರೆ ರುಚಿ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮದುವೆ ಮನೇಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಮಕ್ಳಿಗೂ ಸುಧಾ ಕೊಡ್ಬೋದು, ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಾವು ಉಪ್ಸಾರ್ಕ ಅಂದರೆ ನಮ್ಮ ಮಂಡ್ಯ ಸೈಡಲ್ಲಿ ಉಪ್ಸಾರು ಮತ್ತು ಮುದ್ದೆ ತುಂಬ ತುಂಬ ಫೇಮಸ್ ಆಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಉಪ್ಸಾರು ಮಾಡೋಕ್ಕೆ ಸೊಪ್ಪು
ಸೊ ಹಾಗಾಗಿ ನಿಮಗೆ ಉಪ್ಸಾರು ಮಾಡೋದು ಅಂದರೆ ಎಲ್ಲರಿಗೂ ಬಂದೇ ಬರುತ್ತೆ. ಆದರೆ ಬಟ್ ಅದಕ್ಕೆ ಹಾಕೊಳ್ಳುವಂತಹ ಖಾರನ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ.
ಇದಕ್ಕೆ
ಬಟ್ ನಮ್ಮನೇಲಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಹಾಕ್ಕೊಳ್ಳೋದು.
ನಾನು ಸೊಪ್ಪು ಬೇಳೆ ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನೋಡಿ, ಬೇಯಿಸಿರುವಂಥ ಅಂದರೆ ಒಂದು ಟೂತ್ ಪಿಕ್ಕಲ್ಲಿ ಈ ಥರ ಹಸಿರು ಮೆಣಸಿನ್ಕಾಯಿನ ಚುಚ್ಚಿ ಬೇಯಿಸ್ಕೋಬೇಕು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ, ಬನ್ನಿ ನೋಡಿ. ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಮೆಣಸು ಮತ್ತು ಬೇಯಿಸ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ. ಒಂದು ಜಾರ್ ತಗೊಳ್ಳಿ, ಅದಕ್ಕೆ ಬೇಯಿಸಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ.
ನೋಡಿ, ಮೊದಲಿಗೆ ಬೇಯಿಸ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕ್ಕೋಬೇಕು.
ನಾನು ನಿಮ್ಗಾಗಲೇ ತೋರಿಸಿದ್ದೀನಿ ಮೆಣಸಿನ್ಕಾಯಿ ಯಾವ ಥರ ಬೇಯಿಸ್ಕೊಳ್ಳೋದು ಅಂತ. ಅದನ್ನು ಈ ಥರ ಹಾಕ್ಕೊಳ್ಳಿ. ನೀವು ಒಂದು ಸಲ ಇದನ್ನ ಟೇಸ್ಟ್ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ. ಸಿಂಪಲ್ ಆ್ಯಂಡ್ ಸೂಪರಾಗಿರೋ ಉಪ್ಪು ಸಾಂಬಾರು ಖಾರ. ಕೊತ್ತಂಬರಿ ಸೊಪ್ಪು ನೋಡಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಬೆಳ್ಳುಳ್ಳಿ, ಉಪ್ಪು ಮತ್ತು ಮೆಣಸು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ನೀವು. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ ನೋಡಿ. ನೋಡಿ, ರುಬ್ಬಿದ್ದೀನಿ, ಉಪ್ಪು ಸಾರಿನ ಖಾರ ರೆಡಿಯಾಗಿದೆ. ನೀವೊಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಇದನ್ನು ನಮ್ಮ ಅಜ್ಜಿಯಾಗ ಏನು ಮಾಡ್ತಾಯಿದ್ರು ಗೊತ್ತಾ, ಪಕ್ಕದಲ್ಲಿ ಖಾರ ಇದ್ರೆ ಅದನ್ನ ಹಸಿ ಕಲ್ಲಲ್ಲಿ ರುಬ್ತಾಯಿದ್ರು. ರುಬ್ಬಿಟ್ಟು ಪಕ್ಕದಲ್ಲಿ ಉಪ್ಪು ಸಾರು ಖಾರ ನೋಡಿ, ಇಲ್ಲಿ ಸೊಪ್ಪನ್ನ ಒಗ್ಗರಣೆ ಮಾಡಬೇಕು ಇಟ್ಟಿದ್ದೀನಿ. ಇದು ಬಂದು ಉಪ್ಪು ಸಾಂಬಾರು, ಇದು ಬಂದು ಸೊಪ್ಪು ಒಗ್ಗರಣೆ ಹಾಕಬೇಕು. ಇದಕ್ಕೆ ಮುದ್ದೆ ಮಾಡಿಬಿಟ್ಟು ಇದನ್ನು ತೋರಿಸ್ತೀನಿ ನಿಮಗೆ ನೆಕ್ಸ್ಟು. ತುಂಬ ಅಂದರೆ ಸಖತ್ತಾಗಿರುತ್ತೆ, ಒಂದು ಸಲ ಮಾಡಿ ಟೇಸ್ಟ್ ಮಾಡಿ. ಮತ್ತು ನಾವು ಇವಾಗ ಇಲ್ಲಿ ನೋಡ್ತಿರೋದು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮದುವೆ ಆಗಿರುವಂತಹ ಛತ್ರ. ಅಂದರೆ ನಂಜನಗೂಡಲ್ಲೇ ಅವರು ಮದುವೆ ಆಗಿರುವಂಥದ್ದು ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತೇ ಇರುವಂಥ ವಿಷಯನೇ. ಸೊ ಬಟ್ ಇದು ಇಲ್ಲೇ ನಮ್ಮ ರಾಜ್ಕುಮಾರ್ ಅವರು ಮದುವೆ ಆಗಿರುವಂಥದ್ದು ಅಂತಂದ್ಬಿಟ್ಟು ಎಷ್ಟೋ ಜನ ಅಂದರೆ ಎಷ್ಟೋ ಜನ ಗೊತ್ತಿರಲ್ಲ. ನಾವು ಮೈಸೂರಿಂದ ನಗರಕ್ಕೆ ಹೋಗಂದರೆ ಚಾಮರಾಜನಗರಕ್ಕೆ ಹೋಗಬೇಕಾದ್ರೆ ನಮಗೆ ಬಲಗಡೆ ಸೈಡ್ ಸಿಗುತ್ತೆ ನೋಡಿ ಈ ಛತ್ರ. ಇದನ್ನು ಯಾರ್ಯಾರು ನೋಡಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ಮ ನಂಜನಗೂಡಲ್ಲೇ ಮದುವೆ ಆಗಿರುವಂಥದ್ದು ಅಂದರೆ ನಮಗೆಲ್ಲರಿಗೂ ಎಷ್ಟು ಖುಷಿ ಅಲ್ವಾ, ಅಂಥ ಮಹಾನ್ ನಟ ಇಲ್ಲೇ ಮದುವೆ ಆಗಿರೋದು ಅಂದರೆ. ಇದು ಬಂದು ನಾವು ಯುಗಾದಿ ಹಬ್ಬದ ದಿನ ಇದು ನಂಜುಂಡೇಶ್ವರನ ನಂಜನಗೂಡಿಗೆ ಹೋಗ್ಬಿಟ್ಟು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ಅವತ್ತು ಯಾರೂ ಜನ ಅಷ್ಟು ರಶ್ ಇರಲಿಲ್ಲ. ಸೊ ಹಾಗಾಗಿ ಆರಾಮಾಗಿ ನೋಡಿಕೊಂಡು ಬೇಗ ಹೋಗಿ ಬೇಗ ದರ್ಶನ ಮಾಡಿಕೊಂಡು ಚೆನ್ನಾಗೆಲ್ಲ ದರ್ಶನ ಆಯಿತು, ನೋಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ, ಏಕೆಂದರೆ ಹಳೇ ದೇವಸ್ಥಾನ, ಅಲ್ಲಿ ಯಾವುದೇ ಕಾಂಕ್ರೀಟ್ ಆಗಲಿ ಟೈಲ್ಸ್ ಮಾಜಕ್ ಈ ಥರ ಏನೂ ಹಾಕಿಲ್ಲ. ಹಳೇ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಕೂತ್ಕೊಂಡ್ರು ಅಷ್ಟೇ ನಮಗೊಂಥರ ಏನೋ ಒಂಥರ ಗುಡ್ಡು ಫೀಲಿಂಗ್ ಆಗುತ್ತೆ. ಈ ಕಾಲದ ದೇವಸ್ಥಾನಕ್ಕಿಂತ ಹಳೇ ಕಾಲದ ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಈ ಥರ ಹಳೇ ಥರ ದೇವಸ್ಥಾನಗಳು ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳಿ. ನಮಗಂತೂ ಈ ಥರ ಹಳೇ ಕಾಲದ ದೇವಸ್ಥಾನ ಅಂದರೆ ಈ ಥರ ಕಲ್ಲೇ ಇರಬೇಕು, ಮಣ್ಣು ಈ ಥರ ಎಲ್ಲ ಮಿಕ್ಸ್ ಆಗಿರಬೇಕು, ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಬಾಗಿಲನ್ನ ನೋಡಿ, ಯಾವುದೇ ಮಿಷನ್ನು ಇಲ್ಲದೇ ಯಾವ ಥರ ಕೆತ್ತಿದಾರೋ ಯಾವ ಥರ ಕೂರಿಸಿದಾರೋ ಅನ್ನೋದು ಒಂದು ಮಕ್ಕಳಿಗೂ ಕೂಡ ತೋರಿಸಿದ್ರೆ ಒಂದು ಕುತೂಹಲದಿಂದ ನೋಡ್ತಾರೆ. ಹಳೆ ಕಾಲದಲ್ಲಿ ಯಾವ್ಯಾವ ಥರ ಕೆಲಸ ಮಾಡ್ತಿದ್ರು ಅನ್ನೋದು ಸುಧಾ ಅವ್ರಿಗೆ ತೋರಿಸ್ಬೋದು. ನೀವು ಕರ್ಕೊಂಡೋಗಿ ತೋರಿಸಿ.
ಅವ್ರಿಗೂ ಎಲ್ಪ್ ಆಗುತ್ತೆ, ಅಂದರೆ ಅವ್ರು ಓದೋದಕ್ಕೂ ಎಲ್ಪ್ ಆಗುತ್ತೆ. ಬನ್ನಿ ಈಗ ದಿನಕ್ಕೊಂದು ಗಾದೆ ಮಾತು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ಅಂತ ಹೇಳ್ತಾರಲ್ವ, ಅದು ಗಾದೆ ಮಾತು. ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.